ಮಲ್ಲೂರ ಊರ ಚಂದ ಸೌಕಾರ ಮನಿ ಚಂದ ಹೇಳುವ ಬಂದೇವ್ರಿ ಊರ ಮುಂದ, ಹೇಳುವ ಬಂದೇವ್ರಿ ಊರ ಮುಂದ.
ಹೆಳ್ವಾ ಬಂದಾನ್ರಿ ಮನೆ ಮುಂದ,
ಹೆಂಡ್ರು ಮಕ್ಳು ಕರ್ಕೊಂಡು ಬಂಡಿಯ ಹೂಡಿಕೊಂಡು ಬಂದ ಇಳ್ದೇವ್ರಿ ಊರ ಮುಂದ, ಬಂದ ಇಳ್ದೇವ್ರಿ ಊರ ಮುಂದ.
ಬಂದ ಇಳ್ದೇವ್ರಿ ಊರ ಮುಂದ.
ಲೇ ಮಗನ ಬಡಿಗೆ, ಈ ಊರಾಗ ನಾವು ಯಾರು ಅಂತ ಹೇಳಿ ಯಾರ್ಯಾರಿಗೆ ಗೊತ್ತಾಗ್ಬಾರ್ದು ನೋಡಿ.
ಹಾ ಹೇಳಪ್ಪ. ಹೌದು.
ಗೊತ್ತಾಗೋದು ಇಲ್ಲ ಬಿಡ. ಯಾಕೆ ಹೇಳ, ಹಂಗ ರೆಡಿಯಾಗಿ ಬಂದೆ ನಾವು. ಇಲ್ಲಿ ನೋಡಿ, ಇಲ್ಲಿ ಹೆತ್ತ ನಿನಗೆ.
ಹ್ಮ್
ನಾ ಈಗ ಹೇಳೂರು ದುಂಡ್ಯ, ನೀ ಹೇಳ ಹೇಳೂರು ಒಬ್ಳ್ಯಾ. ಚಂದಗ ಆ್ಯಕ್ಟಿಂಗ್ ಮಾಡ್ಬೇಕಾ, ಒಟ್ಟೊಟ್ಟ ಯಾರಿಗೆ ಡೌಟ್ ಬರ್ಬಾರ್ದ.
ಬರಲ್ ತಗ.
ಹಾಂ.
ಆದಪ್ಪ, ಹೋದ ವರ್ಷ ಮಗಳ ಮದುವೆ ಮಾಡಿದ್ದಿ, ಈ ವರ್ಷ ಮಗನ ಮದುವೆ ಮಾಡಾಕತ್ತಿ. ಹೋದ ವರ್ಷ ಬಂದಾಗ ಒಂದು ಕಂಚಿನ ತಪಾಲಿ ಕೊಟ್ಟಿದ್ದಿ, ಈ ವರ್ಷ ಬಂದೇವಿ, ಏನಾದ್ರ ಕೊಟ್ಟು ಕಳ್ಸಪ್ಪ ನೆನಪಿರಂಗ.
ಏ ಮಗನ, ಜಾಡ್ಸ್ ಒತ್ನಿ ಅಂದ್ರೆ ಹಂಗ ಬುಡು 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 ಉಳ್ಳಾಡ್ಸತ್ತಿ ನೋಡಿ. ಅಲ್ಲಲ್ಲಿ ಇನ್ನು ಮದುವಿಲ್ಲ ಪದವಿಲ್ಲ, ಮಕ್ಕಳನ್ನ ಎಲ್ಲಿಂದ ತಂದಿರಿ ಮಂಗ್ಯಾನ ಮಗನ?
ಅಲ್ಲೇ ಚೆನ್ನ ನಿನಗ ಅಂದಲ್ಲ ನಾನು, ನೀ ಏನಂದ ಹೇಳು? ಹೇಳೋರು ಆ್ಯಕ್ಟಿಂಗ್ ಮಾಡ್ಬೇಕು ಅಂದಿ, ಹೆಂಗೈತೆ ನನ್ನ ಆ್ಯಕ್ಟಿಂಗ?
ಹಾಂ ಹಾಂ ಹಾಂ, ಹೌದನ? ಅಲ್ಲ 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 ಅಲ್ಲ, ನನಕ್ಕಿಂತ ಒಂದು ಹೆಜ್ಜೆ ಮುಂದಾದಿ ಬಿಡಪ್ಪ ಮಗನ ನೀನು.
ಮತ್ತೆ ಇರಬಾರ್ದನಪ್ಪ.
ಏ ಭಾರಿ ಬಿಡ್ಲೆ ನಿಂದು. ಅಲ್ಲಿ ನೋಡಲ್ಲಿ, ತಂದಿ ಮಗಳು ಕುಡೆ ಇಬ್ರು ಬರಾಕತ್ತಾರ ಈ ಕಡೆಗಿನ.
ಬರ್ಲಿ ನೋಡೋಣ.
ಚಂದಾಗ ಆ್ಯಕ್ಟಿಂಗ್ ಮಾಡ್ಬೇಕ. ಇಲ್ಲಿ ನೋಡಿಲ್ಲಿ, ಮೊದ್ಲಿಗೆ ಅವನ ಮಗಳು ಅದಾಳಲ್ಲ, ಹದಿನಾರು ಊರು ನೀರು ಕುಡ್ದಕ್ಕಿ, ಭಾರಿ ಬೆರಿಕೆ ಅದಾಳ, ಒಟ್ಟ ಗೊತ್ತ ಸಿಗ್ಬಾರ್ದ ಏನ, ಹಂಗೆ ಆ್ಯಕ್ಟಿಂಗ್ ಮಾಡ್ಬೇಕ.
ಭಾರಿ ಓ ಕರೆನ ಒಟ್ಟ ಅವ್ರ ಅಪ್ಪನ್ ಅವ್ರ ಅಪ್ಪನ ತಲೆಗಂತ್ರ ಜೇಡಿ ಮಣ್ಣ ಐತಿ.
ನಮಸ್ಕಾರ ಅಪ್ಪಾರಿಗೆ.
ನಮಸ್ಕಾರ.
ನಮಸ್ಕಾರ. ಯಾರು
ನಮಸ್ಕಾರ ಅವರಿಗೆ. ಆರಾಮದಿರಿ ಅವ?
ಹ್ಞೂನ್ರಿ ಅಪ್ಪಾರ, ಆರಾಮದೇನಿ.
ಬೇಸಿದಿರಿ ಅಲ್ಲ?
ಬೇಷದೇನ್ರಿ ಪಾಡದೇನ್ರಿ.
ಪಾಡದಿರಿ, ಚಲೋ ಅದಿರಿ?
ನಾ ನೋಡ ನಿನ್ ಮೌನ ಅತ್ಲಾಗ ಏನ್ ಮಾಡ್ತಿ?
ಹಾಂ, ಎಲ್ಲ ಒಂದಾತಗ
ಯಾರು ಹೇಳೋರನ?
ನಮಸ್ಕಾರ ರೀ ಅಪ್ಪಾರ.
ಹಾ, ಯಾರು ಹೇಳೋರನ? ಯಾವಾಗ ಬಂದಿರ್ತೀಯ ತಮ್ಮ ನಮ್ಮೂರಿಗೆ?
ನಮಸ್ಕಾರ ರೀ ಅಪ್ಪಾರ. ಪಾಡದಿರ್ಯಾ?
ಪಾಡ್ದ ಲೇ ತಮ್ಮ ನಮಸ್ಕಾರ.
ದೇಶದಿರ್ಯಾ?
ಅಲ್ಲ ಲೇ ತಮ್ಮ ನಮಸ್ಕಾರ ಮಾಡಿ ನಮಸ್ಕಾರ ಮಾಡಿ ಹೊಟ್ಟೆ ಹಸಕತ್ತೂರಲ್ಲಿ ಅಪ್ಪ ನಿನಗ.
ನಿನ್ನೆ ಬಂದವ್ರಿ ಅಪ್ಪಾರ. ಅವ್ವಾರಿಗೆ ಆರಾಮಿದ್ದಲ್ರಿ? ಹೋದ್ ಸಲ ಬಂದಾಗ ಆರಾಮಾಗೈತೆ ಏನ್ರಿ ಈಗ?
ದೇವ್ರ ದಯಂತ್ರ ಹಿಂಗ ಅದನ್ ಲೇ ತಮ್ಮ.
ನಿಮ್ಮ ಕೇಳಿಲ್ ಬಿಡ್ರಿ, ಅವ್ವಾರು ಕೇಳಿದ್ವಿ.
ಯಪ್ಪ. ಆದರೂ ಹೋದ ವರ್ಷ ಇದ್ದಂಗೆ ಇಲ್ಲ ಬಿಡಯಪ್ಪ. ಹೋದ ವರ್ಷ ಬಂದಾಗ ಒಂದು ನಮೂನಿ ಶೆಬು ಹಣ್ಣು ಇದ್ದಂಗೆ ಇದ್ದಿ.
ಹೆಂಗದ ನೋಡಲೇ, ಈಗ ಏನ್ ಕಮ್ಮಿ ಆಗೈತಿ ಲೇ ತಮ್ಮ?
ಈ ವರ್ಷ ಏನಪ್ಪ ಭಾರಿ ಸ್ವರ್ಗ ಹೋಗಿ ಯಾಕೆಪ್ಪ ಹೊಟ್ಟಿಗೆ ಏನು ತಿನ್ನಂಗಿಲ್ಲೇನು?
ಹೊಟ್ಟಿಗೇನ್ ತಿನ್ನಂಗಿಲ್ಲ, ದಿನ ಎದ್ರ ಸಾಕು ಪುಟ್ ರೊಟ್ಟಿ ಬಡದ ಬಡದ ಸಾಕಾಗೈತಿ.
ಹಾಂ,
ಇದಕ್ಕೆ ಹಾಕಿ ಹಾಕಿ ಸೊರಗಾಕತ್ತಿನ್ನ.
ಯಾಕಪ್ಪ ಹಿಂಗೆ ಮಾಡ್ತಿ? ಮಾಡ್ತೀನಿ ನಿಂತಿಗೆ ಇಷ್ಟು ಕಷ್ಟ ಕೊಡಬಾರ್ದು. ಇದ ಕಷ್ಟ ಕಂಠಪೂರ್ತಿ ಬಂದ ಮ್ಯಾಗ ಬಂತು ಅಂದ್ರ ನಾಳೆ ಕೊಣಿಮೆ ಮ್ಯಾಗ ಹಡದ್ರ ನಿನ್ನ ಗತಿ ಹೆಂಗ ಯಪ್ಪ?
ಲೇ ಹೇಳವಾ, ಯಾಕೆ ಲೇ ಮಗನ ಜಾಡ್ಸ್ ಒದಿಲೇ ಏನ್ ನಿನ್ನ ಹಕ್ಕಿಕತ್ತ? ಅಲ್ಲ ಲೇ ಮಗನ, ಆಕೆ ನನ್ನ ಏನ್ ಅಲ್ಲ ಲೇ ಮಗನ, ನನ್ನ ಮಗಳ ಚಂದ್ರಿ ಚಂದ್ರಿ ಲೇ.
ಯಾಕೆಪ್ಪ ಗಂಡ್ಸ ತಗ್ಗಿ ತಂದ ಮನೆ ಇಟ್ಕೊಂಡಿಯಲ್ಲ ಯಪ್ಪ. ಅಲ್ಲಪ್ಪ ಹೋಗ್ಲಿ ಬಿಡು ಸಾವುಕಾರ, ಅದಕ್ಕೆ ಯಾಕೆ ಮನಸ್ಸಿಗೆ ತಾಪ ಮಾಡ್ಕೊಂಡಿಯಪ್ಪ? ಇದ್ದಾಗ ಉರಿತವು, ಇಲ್ದಾಗ ಇಲ್ಲಿ ಗುದ್ದಾಗಿರ್ತವಪ್ಪ ಮಕ.
ಏ ನಿನ್ನ ಕಣ್ಣಾಗ ಶಗಣಿ ತುಂಬಲಿ, ನನ್ನೇನ ಗಂಡ ಸತ್ಯಕ್ಕೆ ರಂಡ ಮುಂಡೆ ಅಂತ ತಿಳ್ಕೊಂಡೇನ?
ಚಾನ್ಸ್ ಸಿಕ್ಕತಿ. ಹಾಂ,
ನನ್ನೇನು ಮದ್ವಿನ ಆಗಿಲ್ಲ, ನಾ ಇನ್ನು ಸಣ್ಣಾಗಿದ್ದೀನಿ.
ಲಾಲಿಪಾಪ್ ಬೇಕು ಯವ್ವ? ಲಾಲಿಪಾಪ್ ತಂದು ನೀ ಇದ್ರಾಗ ಐತ್ ಬೇಕು?
ಲೇ ಲೇ ಹೇಳುವ ಅದೆಲ್ಲ ಇರ್ಲಿ, ಹಿಂದ ನಮ್ಮಂತನ ಹೆಂಗಿತ್ತು ಅಂತ ಅಟು ಹೊತ್ತಿಗೆ ತೆಗೆದು ಹೇಳ್ರಿ ಲೇ ತಮ್ಮ, ನನ್ನ ಮಗಳಿಗೆ ಗೊತ್ತಾಗ್ಲಿ.
ಹಾಂ ಕೊಡ್ತೇನೆ. ಆಯ್ತಪ್ಪ
ಕೇಳಿದ್ರೆ ನಮ್ಮಂತ.
ಆಯ್ತಪ್ಪ, ಓದಿ ಹೇಳ್ತಾನೆ ಕೇಳ್ರಿ ಹಂಗಾರ.
ಹಾ ಅವರಿಗೆ
ಕೊಡ.
ಹಾ ಅಲ್ಲಿ ಹಿಡ್ಕ ಒಂದಿಟ್ಟು ಕಾಲು ಮಡಿಚ ತಮ್ಮ, ಬಡಿತು ಕಾಲು ಮಡಿಚ
ಸ್ವಲ್ಪ ಹಿಡ್ಕಯಪ್ಪ, ಏನಾತ ಹಿಡ್ಕಂದ್ರಿ ಏನ? ಹ್ಞೂ ಹೇಳ್ತಾನೆ ಕೇಳಪ್ಪ.
ಬಡ ಬಡ ಹೇಳ್ರಿ. ಹಾ
ಯವ್ವ ಲಕ್ಷ ಕೊಟ್ಟು ಕೇಳ್ಕೇವ ನೋಡ್ಯವ್ವ, ದೇವ್ರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದು ಕರೆ ಹೇಳ್ತಾನೆ.
ಕೇಳ್ತೇನೆ ಕೇಳ್ತೇನೆ.
ಕರ್ನಾಟಕದಾಗ ಹಾವೇರಿ ಜಿಲ್ಲಾ, ಹಾವೇರಿ ಜಿಲ್ಲಾದಾಗ ಬ್ಯಾಡಗಿ ತಾಲೂಕು ಭಾಳ ಹೆಸರಾಗೈತೆ ನನ್ನ ತಾಯವ್ವ. ಈ ತಾಲೂಕಿನ್ಯಾಗ ಈ ತಾಲೂಕ್ನ್ಯಾಗ ಹುಟ್ಟಿದರ ಅರಸನ ಮಕ್ಳು ಇದ್ದಂಗ ನೋಡ್ಯವ್ವ. ಈ ತಾಲೂಕ್ನ್ಯಾಗ ಮಳಿ ಬೆಳಿ ಸಂಪೂರ್ಣ ಭಾಳ ಐತೆವ್ವ. ಕಟ್ಟಿ ಮೇಲೆ ಕಾಲಿನಿಟ್ಟು ಪಡ್ಸಾಲೆ ಆ ಭತ್ತದ ಕಣಜ ಕಟ್ಟಿ ರೈತರ ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ನನ್ನ ತಾಯವ್ವ.
ಹೌದು
ನೋಡು ತಾಯಿ, ಮಾಲಿಂಗ್ಪುರ, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಲು ಸಂಗಮ, ಶಾಪುರ, ಸೂಪುರ, ಬೀದರ್, ಇಂಡಿ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕಟ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಬ್ಯಾಡಗಿ ಸುದ್ದಿ ತೆಗೆದ್ರೆ ಯಪ್ಪ ಬ್ಯಾಡಗಿ ಸುದ್ದಿ ತೆಗಿಬೇಡ್ರು, ಬ್ಯಾಡಗಿ ಸುದ್ದಿ ತೆಗೆದ್ರೆ ಬಾಯಿಯಾಗ ಬೆಡಗಿ ಮೆಣಸಿನ್ಕಾಯಿ ಇಟ್ಟಂಗೆ ಆಕತಿ ಅಂತೇಳಿ ಸಣ್ಣಗ ಮೇಲಕ್ಕೆ ಹಾಕಾಕ ಶುರು ಮಾಡ್ತಾರ ನನ್ನ ತಾಯವ್ವ. ನೋಡ್ಯವ್ವ, ಇನ್ನು ಮುಂದೆ ವಿಷಯಕ್ಕೆ ಬರೋನ್ ತಾಯಿ. ಮಂತ್ಯಂದಾಗ ಹಿರಿಯ ತಲೆಯಲ್ಲೇ ಡಿಸ್ಕೋ ಶಾಂತಿ ಅಂತ ಹುಟ್ಟಿ ಹೇಳಿ ಹದಿನಾರು ವರ್ಷಕ್ಕಿದ್ದಾಗ ಮುತ್ತೈದ ಮಗಳಾಗಿ ಬಂದ ಹದಿನಾರು ಮಕ್ಕಳನ್ನ ಹಡದ ಅಂಡಾಳ್ ಚಳ್ದಂಗೆ ಮಂಡಾಳಕ್ಕೊಂದು, ಮನ್ಸೂರ್ಗೊಂದು, ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಲೋಕೂರು, ಬೆಟಗೇರಿ, ಕೊಟಬಾಗಿ, ಅಂಬಲಿಕೊಪ್ಪ, ಡಂಬ್ರಿಕೊಪ್ಪ ಎಲ್ಲ ಊರಿಗೊಂದು ಮಗಳು ಕೊಟ್ಟ ಮನೆ ತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿ ಮಕ್ಕಳು, ಕುರಿ ಹಿಂಡು ನೋಡ್ದಂಗೆ ಆಕತಿ ನನ್ನ ತಾಯವ್ವ.
ಹೌದ್ರಲ್ಲ ಅವ್ರ
ತಿನ್ನಾಕ ಚಿಟ್ಟು ಜೋಳದ ಹಿಟ್ಟು ಸಾಲದಲ್ಲೋ ನನ್ನ ತಾಯವ್ವ. ಕಲಘಟಗಿ ತಾಲೂಕ್ನ್ಯಾಗ ನಿಮಗೆ ಕಳವಳಿ ಭಾಳ ಐತವ್ವ.
ಹೌದ್ರಲ್ಲೇ ನಿಮ್ಮಪ್ಪ ಬರೋಬ್ಬರಿ ಬರ್ದಿಟ್ಟಾಗಂದ್ರಲೇ ಅಪ್ಪ.
ಊರಿಗೆ ದೊಡ್ಡ ಮಂತ್ಯಾನ, ಕಳ್ಳಾಗಿನ ಕತ್ರಿ ಅಂತ, ಸಕ್ಕರಾಗಿನ ಚೂರಿ ಅಂತ ಸ್ವಸ್ಥ್ಯಾರ ಕೂಡಿ ಮೊನ್ನೆ ಹೊಡೆದಾಡಿ ಬಡ್ದಾಡಿ ಕಡ್ದಾಡಿ ಕಬ್ಬಿನ ಹರಿದ ಕಬ್ಬಿನ ಹೊರಿ ಹರಿದಂಗೆ ಎಲ್ಲಾರು ಬ್ಯಾರೆ ಆಗಿ ಕಲ್ಲಪ್ಪಜನ ಕಟ್ಟಿ ಮೇಲೆ ಬಾ ಬ್ಯಾರೆ ಇಟ್ಟಾರ ನನ್ನ ತಾಯವ್ವ. ತಟ್ಟಿ ಕಟ್ಟಿ ಹತ್ಕೊಂತ ಕರ್ಕೊಂತ ತಾನ ಅಡುಗೆ ಮಾಡಿ ತಿನ್ನೋ ನೋಡಿ ನನಗೂ ದುಃಖ ಬಂತು ನನ್ನ ತಾಯವ್ವ. ಬಿಜಾಪುರ ಜಿಲ್ಲಾದಾಗೂ ನಿಮ್ಮ ಕಳವಳಿ ಭಾಳ ಐತೆವ್ವ. ಜಿಲ್ಲಾಕ ದೊಡ್ಡ ಮಂತ್ಯನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದ್ ನಹಿ ಪಿರಾದ್ ನಹಿ ಅಂತ ಮನ್ಯಾಗ ಹೀರೋ ಹೊಂಡ, ಮಾರುತಿ ಕಾರ, ಬಾಗಿಲು ಮುಂದೆ ಮುದೋಳ್ ನಾಯಿ ಸಾಕ್ಯಾರ ನನ್ನ ತಾಯವ್ವ. ಮೊನ್ನೆ ಮನೆಗೆ ಹೋಗಬಾರ್ದು ಹೋಗಿ ನಾಯಿ ಕೈಯ ಸಿಕ್ಕ ನಾ ಪಜೂತಾಗಿ ಹುಟ್ಟು ದೋತ್ರ ಹರ್ಕೊಂಡು ಕೈಯ ಕಚ್ಚಿ ಹಿಡ್ಕೊಂಡು ಹಳ್ಳ ಹಿಡ್ದು ಕಿತ್ತು ಓಡಿ ಬಂದೇನು ನನ್ನ ತಾಯವ್ವ.
ಬೆಳಗಾವಿ ಜಿಲ್ಲಾದಾಗ ನಿಮ್ಮ ಮಂದಿ ಭಾಳ ಐತೆವ್ವ. ಮುತ್ತು ಪುಣಿಸ್ತಂಗ ಮನೆ ತುಂಬ ಮಕ್ಕಳು, ಪಟಗಾದ ಪೌಣ್ಯಾರು, ಶರ್ತಿನ ಎತ್ತು, ಟ್ಯಾಂಪೋ ಟ್ರ್ಯಾಕ್ಟರ್, ಕಬ್ಬ ಭತ್ತ ಬಾಳಿ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತು ಯಾಕೆವ್ವ ಈಗ ಬಂದ್ರಿ ಯವ್ವ? ಯಾನ ಗಾಡಿಗೆ ಬಂದ್ರಿ ಏನ ಖಾನಾಪುರ ಗಾಡಿ ಬಂದ್ರೆ ಏನ ಬ ಎಸ್ ಟಿ ಗಾಡಿ ಬಂದ್ರು ಟೆಂಪೋಗೆ ಬಂದ್ರ? ಹಾಂ ಹಾಂ ಆರಾಮದಿರಿ ಯವ್ವ ಎಲ್ಲಾರು? ಹಾಂ ಕಡ್ಡೆವು ಬಸರಾಗಿದ್ಲಂತ ಹಡದ್ಲ ಯವ್ವ, ಭತ್ತ ತುಳ್ಸಕ್ಕೆ ಹಾಕಿದ್ರಿ ಯವ್ವ? ಹಾಂ ಕಬ್ಬು ಕಡಿಸಿದ್ರಿ. ಕಡ್ಡೆವು ಏನು ಹಡದ್ಲ? ಹೆಣ್ಣು ಹಡದ್ಲು, ಆರಾಮ್ ಹಡದ್ಲು, ಏನು ಸಿದುರಿನು ಮಾಡಿ ತೆಗೆದ್ರು. ಮತ್ತು ಹೆಣ್ಣು ಹಡದ್ರೆ ನನಗೆ ಕೊಡಬೇಕು ನೋಡ ಯವ್ವ, ಯಾರ್ಯಾರು ಕೊಟ್ರೆ ಕೆಟ್ಟ ಆದೀತು ಅಂತೇಳಿ ಭಾರಿ ಚಂದ ಮಾತಾಡ್ತಾರ ನನ್ನ ತಾಯವ್ವ. ಆದಿ ಪೂರ್ವದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರವ್ವ. ಮುನ್ನೂರ ಅರವತ್ತು ವರ್ಷದಿಂದ ಅಲ್ಲಿ ಕಡ್ದಾಡಿ ಬಡ್ದಾಡಿ ಬೂಟ್ಲು ಹೊಡಿಸ್ಕೊಂಡು ಹಾವೇರಿಗೆ ಬಂದು, ಅಲ್ಲಿಂದ ಬ್ಯಾಡಗಿ ಬಂದು, ಬ್ಯಾಡಗಿಯಿಂದ ಮಲ್ಲೂರಿಗೆ ಬಂದು ನೂರ ಎಂಬತ್ತು ವರ್ಷ ಆದ್ವೆವ್ವ. ಇಲ್ಲಿ ಬಂದ ಮೇಲೆ ಊರು ಹಿರಿಯರು ಗುರಿಯರು ಸೇರಿ ನಿಮ್ಮ ಅಜ್ಜಾರ ಅಜ್ಜಾರಿ ಶಾನ್ ಬೋರ್ಕಿ ಮಾಡ್ಕೊಂಡು ಹೋಗ್ರಿ ಅಂತ ಹಚ್ಚಿದ್ದ ತಡ ಯಾತ ನನ್ನ ತಾಯವ್ವ. ಹಿಂದೆ ಊರಾಗಿನ ರಣ್ಣ ಮುಂಡೆ ರಸ್ತೆ ಎಲ್ಲ ಬರ್ಕೊಂಡು ಇಲ್ಲಿಗೆ ಬಂದು ಎರಡ್ನೂರ ಐವತ್ತು ಕೂರ್ಗಿ ಹೊಲ ಗದ್ದೆ ಅಂತ ಮಾಡ್ಕೊಂಡು ಊರಿಗೆ ದೊಡ್ಡ ಮಂತ್ಯನಾಗಿ ಬೆಳೆದು ನಿಂತೈತೆ ನನ್ನ ತಾಯವ್ವ. ಇನ್ನು ನಿಮ್ಮ ಮನೆ ದೇವರು ಕುರುವತ್ತಿ ಬಸವಣ್ಣ ಚಿನ್ನಿಕಟ್ಟಿ ಸೋಮೇಶ್ವರವ್ವ. ಮಲ್ಲೂರಿಗೆ ಬಂದ ಮೇಲೆ ನಿಮ್ಮ ಹಿರಿಯರ ಪವಾಡ ಹೇಳ್ತೀನಿ ಕೇಳ ನನ್ನ ತಾಯವ್ವ. ಶಿವ ಶಿವ ಆಂಜನೇಯ ಏಳು ಕೋಟಿ ಗುಡದಯ್ಯ ಬಸವಣ್ಣ ಮೈಲಾರ ಲಿಂಗಪ್ಪ ಹನುಮಪ್ಪ ಕಾರ್ತಿಕ ಮಾರ್ಗಶಿರ ಪುಷ್ಯ ಮಾಘ ಪಾಲ್ಗುಣ ಯಪ್ಪ. ಇಡೀ ಪ್ರಪಂಚದಾಗ ಭಾರತ, ಭಾರತದಾಗ ಕರ್ನಾಟಕ, ಕರ್ನಾಟಕದಾಗ ಹಾವೇರಿ ಜಿಲ್ಲಾ, ಹಾವೇರಿ ಜಿಲ್ಲಾದಾಗ ಬ್ಯಾಡಗಿ ತಾಲೂಕು, ಬ್ಯಾಡಗಿ ತಾಲೂಕಿನ ಮಲ್ಲೂರು ಅಂತ ಊರಪ್ಪ. ಮಲ್ಲೂರಾಗ ಉರಿ ಉರಿ ವೀರಭದ್ರ ಆದಿಶಕ್ತಿ ಜಗನ್ಮಾತೆ ದ್ಯಾಮವ್ವ ದುರ್ಗವ್ವ ಮಾತಂಗ್ಯವ್ವ ಈಶ್ವರ ಬಸವಣ್ಣ ದೇವರು ಉದ್ಭವಿಸಿದಂಥ ಊರಾಗ ನಿಮ್ಮದು ಬಳ್ಳಿ ಹುಟ್ಟಿ ಕುಂಬಳಕಾಯಿ ಬಳ್ಳಿ ಹಬ್ಬದಂಗೆ ಹಬ್ಬೈತಿ ನನ್ನ ತಾಯವ್ವ. ಇನ್ನು ಈ ನಿಮ್ಮ ಮಂತ್ಯಾನದ ಹೆಸರು ಚಟ್ರದಲ್ಲಾರ ಅಂತಾರಪ್ಪ. ಈ ಚಟ್ರದಲ್ಲಿರ ಮಂತ್ಯಾನ ತಿಮ್ಮಣ್ಣರ್ ಗುಮ್ಮಣ್ಣ ಹುಗ್ಗಿ ಮಾಡ ಪಕ್ಕೀರಪ್ಪ ಚಿಕ್ಕಣ್ಣರ್ ಬಸಪ್ಪ ಅಂತ ಹುಟ್ಟ್ಯಾರಪ್ಪ. ಆ ಗುಮ್ಮಣ್ಣನ ಹೊಟ್ಟೆ ಕೆಮ್ಮಣ್ಣ, ಕೆಮ್ಮಣ್ಣನ ಹೊಟ್ಟೆಯಾಗ ಸೀನಪ್ಪ, ಸೀನಪ್ಪನ ಹೊಟ್ಟೆ ಆಕ್ಳಕ್ಕೆಪ್ಪ, ಆಕ್ಳಕ್ಕೆಪ್ಪನ ಹೊಟ್ಟೆಯಾಗ ಇನ್ನು ಪಕ್ಕೀರಪ್ಪ ಹೊಟ್ಟೆ ಪಕ್ಕೀರಪ್ಪ, ಪಕ್ಕೀರಪ್ಪನ ಹೊಟ್ಟೆ ಪಡ್ಸಾಲೆಪ್ಪ, ಪಡ್ಸಾಲೆಪ್ಪನ ಹೊಟ್ಟೆ ಅಕ್ಷಿ ಬಾಗ್ಲ, ಅಕ್ಷಿ ಬಾಗ್ಲ ತಳಗೇರಿ, ತಳಗೇರಿ ಹೊಟ್ಟೆ ಮ್ಯಾಗೇರಿ, ಮ್ಯಾಗೇರಿ ಹೊಟ್ಟೆ ಮಾದ್ರಿಗೇರಿ ಅಂತ ಹುಟ್ಟ್ಯಾರಪ್ಪ. ಇನ್ನು ಚಿಕ್ಕಣ್ಣರ್ ಬಸಪ್ಪನ ಹೊಟ್ಟೆ ಬಂದು ಒಂದು ಹುಳಾನು ಹುಟ್ಟಿಲ್ಲಪ್ಪ. ಬಸಪ್ಪ ಸಿಟ್ಟು ಮಾಡ್ಕೊಂಡು ಅದ್ರ ಗುಂಚಿ ದೊಡ್ಡಪ್ಪನ ಹತ್ರ ಅಡ್ಡು ಬಿದ್ದು ಮಕ್ಕಳು ಮಕ್ಕಳು ಅವರ ಪಡ್ಯಾಕಂತ ಹೋದವ ಇನ್ನೂ ಹೊಳಿ ಬಂದಿಲ್ಲಪ್ಪ. ನೀ ಏನೇವ ನಡುಮನೆ ಕುಂತು ಅವ್ರು ಚಿಂತೆ ಮಾಡಿ ಗಳಗಳ ಅಳಕ್ ಹೋಗ್ಬೇಡವ, ಇವತ್ತಿಲ್ಲ ನಾಳೆ ಗಂಡು ಕೂ ಸಡ್ಕಂದು ಮನೆಗೆ ಬರ್ತಾರ. ಇನ್ನು ಪಡಿಜಂತಪ್ಪನ ಹೊಟ್ಯಾಗ ಒಂದು ಚಂದ್ರಿ ಅಂತ ಹುಟ್ಟೈತಪ್ಪ.
ಇದ ನೋಡ್ರಿಪ್ಪ, ಇದ ಇದ
ಮುಂದೆ ಇನ್ನೊಂದು ಊರು ಸುಂದ್ರಿ ಅಂತ ಹುಟ್ಟದ್ರಾಗ ಈ ನಮ್ಮ ಅಪ್ಪನ ಕಾಟಕ ಅವು ಹಿಂದೆ ಬಿದ್ದು ಹಿತ್ಲಾಗ ಆಸಿ ಸುಡ್ಗಾಡ್ ಸೇರಾಳ್ಯವ. ನಿಮ್ಮ ಇಡೀ ಜಾತಕನ ಅಳ್ಳು ಹುರ್ದಂಗೆ ಸುಳ್ಳು ಹೇಳಿದ್ರ ಈ ಹೆಳವನ್ನ ಈ ಮಲ್ಲೂರು ಅಗ್ಶ್ಯಾಗ ಹೋಳಿ ಕಾಮಣ್ಣನ ಸುಟ್ಟಂಗ ಸುಟ್ಟು ಬಿಡಿಯಪ್ಪ.
ಅಲ್ಲಲೇ ತಮ್ಮ, ಏನ್ ಸುಡದೆ ಇದನ್ನ ಬರಿಯಾಕ ಒಂದ್ ವರ್ಷ ಆಗೈತಿ.
ಹಾ
ಇನ್ನ ನಮ್ಮ ಮಂತ್ಯಾನದ ಬೆಡಗ ಅದನ್ನ ಎಷ್ಟು ವರ್ಷ ಬರ್ದದ್ದೈತಿ ಓದ್ ಹೇಳಲೇ ತಮ್ಮ, ಒಟ್ಟು ಅರ್ಥ ಆಕತಿ.
ಯಪ್ಪ, ಓಸು ವರ್ಷ ವರ್ಷದ ಕೂಡಿ ಇಟ್ರು ನಿಮ್ದು ಮಂತ್ಯಾನದ್ ನಮ್ಗೆ ಹೇಳಾಕ್ ಬರ್ತೈತಿಯಪ್ಪ.
ಹಾ
ಸುಮ್ ಸುಮ್ಮನೆ ನಿನ್ನೀದ್ ಮನ್ನೀದ್ ಬರ್ದು ಹೇಳಿದ್ರೆ ಕೇಳಿರೇನಿಯಪ್ಪ?
ಇಲ್ಲ ತಗ ಹೇಳಪ್ಪ.
ಅಲ್ಲಪ್ಪ ನಾವು ಕಂಚಿನ ಪತ್ರದಾಗೆಲ್ಲ ಬರ್ದು ಇಟ್ಟಿರ್ತೇವೆ. ಸುಮ್ ಸುಮ್ಮನೆ ಹೇಳಿನಿ ಅಂದ್ರೆ ನೀವು ಕೇಳಿರಿನ?
ಅದು ಅದು ಕಂಚಿನ ಪತ್ರ ಹೆಂಗೈತಿ ಅಂತ, ಅದು ಕಂಚಿನ ಪತ್ರ ಕರೆ ಇದೈತಲ್ಲ.
ಕುತ್ಕಯಪ್ಪ, ಕುತ್ಕೊಂಡ್ ಚಂದ ಕೇಳಪ್ಪ. ಯಪ್ಪ ಕುಕ್ಕರ್ ಬಡಿಯಪ್ಪ ನೀ.
ಯಪ್ಪ ನಿಮ್ಮ ಬೆಡಗ ಹೇಳ್ತಾನೆ ಕೇಳಪ್ಪ. ಕರ್ಕಿ ಹೊಲ್ದ ಬೆರ್ಕಿ ಹೊನ್ನವ, ಗಡಿ ಹೊಲ್ದ ಗಡಿ ದುರ್ಗವ್ವ, ಸವಣೂರ ಗಡ್ಡದ ಮುಲ್ಲ, ಕಳಸೂರ ಕರಿಯಪ್ಪಜ್ಜ, ಗಣದೂರಾಗ ಗಂಟಿ ಮಾರ್ಯವ್ವ, ನಾಗನೂರ ನಾರಾಯಣ ಸ್ವಾಮಿ, ಆಡೂರಾಗ ಆಂಜನೇಯ ಆಂಜನೇಯ ಸ್ವಾಮಿ, ತಿಮ್ಮಾಪುರದ ತಿರುಪತಿ ಸ್ವಾಮಿ, ಮಲ್ಲೂರಾಗ ವೀರಭದ್ರೇಶ್ವರ ಸ್ವಾಮಿಯಪ್ಪ. ಯಪ್ಪ ನಿಮ್ಮ ಮಂತ್ಯಂದಾಗ ತೂಗು ತೊಟ್ಟಿಲವಾಗಿ ಬೆಳ್ಳಿ ಬೆಟ್ಟಲವಾಗಿ ನಿಮ್ಮ ಮಂತ್ಯಂದಾಗ ಆನಂದ ಆಗ್ಲಿ ಅಪ್ಪ, ಆನಂದ ಆಗ್ಲಿ. ಇನ್ನು ಕಪ್ಪಿ ಜೋಂಡ ಅಂತ ನಿಮ್ಮ ಮಂತ್ಯಾನದ ಬೆಡಗಪ್ಪ.
ಅದ ನೋಡಪ್ಪ,
ಅದೆಂತ ಜೊಂಡೆ ಯಪ್ಪ.
ಅದ ಮಗಳ ನೀರಾಗ ಹಸೂರ ಕಟ್ಟೈತಲ್ಲ, ಅದ ನಮ್ಮಂತನದ ಕಾಪಿ ಜಂಡು ಅಂತ ಮಗಳ. ಕಾಪಿ ಜಂಡಲ್ಲ, ಕಾಪಿ ಜಂಡು.
ಕ್ಯಾಪಿ ಜಂಡೆ
ಅಪ್ಪ ಮತ್ತ ನನ್ನ ಮದ್ವೆ ಯಾವಾಗ ಆಕೈತಂತ ಕೇಳ.
ನಾ ಕೇಳ್ತೇನೆ, ಈ ಕಡೆ ಬಾ, ಮಕ್ಕಳು ಸರಿ ಇಲ್ಲ. ಲೇ ಹೇಳವಪ್ಪ, ನನ್ನ ಮಗಳು ಮದುವೆ ಯಾವಾಗ ಆಕತಿ ಅಂತ ಒಂದ್ ಕೈ ರೇಖೆ ನೋಡಿ ಹೇಳಲಿ ತಮ್ಮ.
ಯಾರು ಬೇಡ ಅಂತಾರೋ ಯಪ್ಪ, ನಿನ್ನ ಮಗಳ ಕೈ ನೋಡಿ ಜಾತಕ ಹೇಳದ್ರಾಗ ಈ ಈ ಹೇಳವದನ್ಲ ಊರಿಗೆ ಮಿಕ್ಕಿದ ಮಗ ಅದಾನಿ.
ಹೌದಲೆ,
ಅಲಾಲಲ ಮಗನ ಈ ರೂಟ್ನ್ಯಾಗ ಹೊಂಟಿಯ ತಡಿಲೆ ಮಾಡ್ತಾನೆ. ಏ ಹೌದಪ್ಪ, ಕೈ ಕೊಟ್ಟು ಬಿಟ್ರಪ್ಪ ಕೈಯಾಗೇನು ಗೆರಿ ಇರ್ತವ ನೋಡು, ಅದನ್ನು ನೋಡಿ ಭಾರಿ ಚಂದ ಜಾತಕ ಹೇಳ್ತಾನೆಪ್ಪ ನಮ್ಮ ಒಬ್ಳ್ಯ. ಏನು ಗೆರಿ ನೋಡಿದ ಅಂದ್ರೆ ಹಿಂದಾಗಿದ್ದು ಮುಂದಾಗಿದ್ದು ಸಟ ಸಟ ಪಟ ಪಟ ಅಂತ ಹೇಳ್ತಾನೆಪ್ಪ. ಬೇಕಾರೆ ಹೌದಿಲ್ಲ ಒಬ್ಳೆ. ಆದ್ರೆ ಯಪ್ಪ ಇವನ್ ಜಾತಕದಾಗ ಒಂದು ಸಮಸ್ಯೆ ಐತಿ.
ಏನಾಯ್ತು ಯಪ್ಪ ಅಂತ.
ಇವ ಗಂಡ್ಮಕ್ಳ ಕೈ ಬಿಟ್ರೆ ಹೆಣ್ಮಕ್ಳ ಕೈ ಒಟ್ಟ ಮುಟ್ಟಂಗಿಲ್ಲಪ್ಪ.
ಏ
ಬೇಕಾದ್ರೆ ನೀನ ಕೇಳಪ್ಪ, ಹೌದಿಲ್ಲ ಒಬ್ಳೆ.
ಎಟ್ಟ ಮಗ ಸುಸ್ರು ಬತ್ತಿ. ಹೌದಪ್ಪ, ಅವ ಹೇಳೋದು ಕರೇನ ಐತಿ. ಇವ ಕೈ ನೋಡಿ ಜಾತಕ ಹೇಳಿದ ಮ್ಯಾಗ ಅದ್ರ ಪರಿಹಾರ ಮಾಡೋ ನಾನ ನೋಡಪ್ಪ.
ಏನ್ ದಾಡಿ ಆಗೈತ ಯಾರೇ ಗೊತ್ತು.
ಇವ್ ಹೆಂಗೆ ಹೇಳ್ತಾನ, ಇವ್ ನೋಡೋದು ನಾನು ಮಾಡವ ನೋಡು.
ಯಪ್ಪ ಯಪ್ಪ, ಅವ ನೋಡಿದ್ರ ಇವ ನೋಡ್ತೀನಿ ಅಂತಾನ, ಇವಂದು ಬಿಟ್ರ ಅವ ನೋಡ್ತಾನ ಅಂತಾನ, ಅವಂದು ಬಿಟ್ರ ಇವ ನೋಡ್ತಾನ ಅಂತಾನ.
ಓ ಮಗಳ,
ಅವ್ರಿಬ್ರು ನೋಡಿದ್ಮೇಲೆ ನೀ ಏನ್ ನೋಡ್ತಿ ಅದನ್ನಾರ ಹೇಳ ಕಡೆ.
ಅವ ಏನು ನೋಡ್ತಾನ, ಅವ ತೊಟ್ಲ ನೋಡ್ತಾನ.
ಅವ ನಮ್ಮಿಬ್ಬರು ನೋಡ್ತಾನ.
ಇಲ್ಲ ಇಲ್ಲ, ಅವ ತೊಟ್ಟಲ್ದ ಹಾಕಿ ತೂಗ್ತಾನ.
ಯಾಕೆ ಅವ್ವ ಹಿಂಗೆ ತಪ್ಪು ತಿಳ್ಕೊಬೇಡ ನೀನು. ನಾನು ಅವ ಜಾತಕ ನೋಡವ, ಅವ ಜಾತಕ ಹೆಂಗೆ ನೋಡಿ ಹೆಂಗೆ ಇಟ್ಟಿರ್ತಾನ ಅದನ್ನ ನನಗೆ ಪದ್ಧತಿರಾಗಿ ಪರಿಶೀಲಿಸಿ ನಾನು
ಹಾ
ಮಾಡ್ತೀವಿ.
ಮಾಡಿಕೊಡೋ ಪರಿಹಾರನ.
ಹೌದಾ ಯಪ್ಪ?
ಹಾಂ
ಬರೇ ಮಾಡವ ಇವ.
ಹೆಂಗಾದ್ರೂ ನೋಡ್ತಾರಂತ ನಂದು ಅವ್ರ ಕೈಯಾಗ ಕೊಡ್ಲ್ಯಾ ಕೈ?
ಆ ಕೊಡು ಮಗಳ, ಕೊಡು. ಆದ್ರ ನೋಡ್ಲಿ, ಕೊಡು ಇಲ್ಲಿ ಮೊದ್ಲು ಹೇಳ್ತಾನೆ.
ನೋಡ್ಕೊಡ್ಲೆ, ಇದಕ್ಕೂ ಕೊಡ್ಲೆ ಇದಕ್ಕೂ ಕೊಡ್ಲೆ ಪೀಸಿಗೆ.
ನೋ ಆ ಎರಡು ಡೇಂಜರ್ ಅದಾವು, ಎರಡು ಡೇಂಜರ್ ಅದಾವು, ತಡ್ತಾಟ ಕೊಡು.
ಅಲ್ಲ ಇವ್ರು ಇವ್ರಿಗೆ ಕೊಡ್ಲೆ ಇವ್ರಿಗೆ ಕೊಡ್ಲೆ.
ನಿನಗೆ ಯಾರು ಕೊಡಂಗೈತಿ ಕೊಡು ಅತ್ಲಾಗ.
ತರ್ತಾಕ ಬಿಟ್ಟಿರ್ತಾವ ಹೋಗು.
ಆ ಬಾ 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 ಬಾ, ಇದೇನು ಕೈ ಏನು ಮಣ್ಣಿಗೆ ಒಬ್ರು ಜೆ ಸಿ ಬಿ ನೋಯಪ್ಪ. ಊರನ ದೇವ್ರೆಲ್ಲ ಬಂದು ಇಲ್ಲೇ ಕುಂತವಲ್ಲ. ಚ ಚ ಚ, ಇಂಥ ಕೈ ಎಲ್ಲಿ ನೋಡೇ ಇಲ್ಲ ಬಿಡಯಪ್ಪ ನಾನು.
ಯವ್ವ ಮಗಳ, ಕೈ ಹಿಂದಕ್ಕೆ ಜಕ್ಕ್ಯಾರವಾ, ಕೈ ಹಿಂದಕ್ಕೆ ಜಕ್ಕ್ಯಾ. ಇದ ಅವಕಾಶ ತಗಂದ ಈ ಮಂಗ್ಯಾನ ಮಕ್ಕಳು ಗುಡ್ಡ ಕಟ್ರ್ಯಾರ ಮಗಳ, ಕೈ ಹಿಂದಕ್ಕೆ ಜಕ್ಕ್ಯಾರವ ಬೇಡ.
ಅಯ್ಯಯ್ಯ, ಕೊಡದು ಕೊಟ್ಟೆ ಬಿಟ್ಟಿನಿ, ನೋಡರ್ ನೋಡ್ಲಿ ತಡಿ ಸ್ವಲ್ಪ.
ಆಹಾ ನೋಡ್ಯವ್ವ, ಈ ನಿನ್ನ ಜಾತಕದಾಗ ನಿಮ್ಮ ಊರಾಗ ಎರಡು ಗಂಡು ಗಂಟು ಬಿದ್ದವು. ಆ ಗಂಡಾಂತರದಿಂದ ನೀನು ಪಾರಾಗ್ಬೇಕಂದ್ರೆ ಆ ಎರಡೂ ಹುಡುಗರ ಹೆಸರಿನೊಳಗೆ ನಿನ್ನ ಹೆಸರಿನ ಮೊದಲನೇ ಅಕ್ಷರ ಯಾವ್ದು ಬರ್ತೈತಿ ಹೇಳಿ ನೋಡೋಣ.
ಯಪ್ಪಾ, ಮುಗೀತ್ ನನ್ನ ಕತೆ. ಹೌದಲ್ಲ ಅಪ್ಪ.
ಹಾ, ಚ ಅಂತ ಬರ್ತೈತಿ ಅಂದ್ರೆ ಚ ಅನ್ನೋ ಅಕ್ಷರ ಎರಡು ಹುಡುಗರೊಳಗೆ ಯಾವ್ದು ಬರ್ತೈತಿ ಆ ಹುಡುಗನ ಮದುವೆ ಆಗ್ಬಿಡುವ, ಚಂದಾಗ ಬಾಳೆ ಮಾಡ್ಕೊಂಡು ಸುಖವಾಗಿ ಸಂತೋಷವಾಗಿರು, ದೇವ್ರು ಒಳ್ಳೇದು ಮಾಡ್ತಾನ.
ಹಾಂ
ಏಯ್, ಇದನ್ನೆಲ್ಲ ನಂಬಂಗಿಲ್ಲ, ಇದು ಬರೀ ಮೋಸ.
ಹಾ, ಅದು ಇನ್ನೊಂದು ಹುಡುಗ ಐತಲ್ಲ, ನಾನು ನಂಬಂಗಿಲ್ಲ ಮೋಸ ಅಂತೇಳಿ ಬುಡು ಬುಡು ಬಿದ್ದು ಉಳ್ಳಾಡ್ತಾನ. ನೀ ಏನು ನಂಬಕ್ಕೆ ಹೋಗ್ಬೇಡವ, ಸುಮ್ಮನೆ ಏನಿಲ್ಲ, ನೀನು ಕಣ್ಣು ಮುಚ್ಕೊಂಡು ಸುಮ್ಮನೆ ಆ ಹುಡುಗನ ಮದುವೆ ಮಾಡ್ಕ್ಯಾ, ದೇವ್ರು ಒಳ್ಳೇದಾಕ ಎಲ್ಲದಕ್ಕೂ ಒಳ್ಳೇದು ಮಾಡ್ತಾನೆ. ಯಪ್ಪ, ಇಷ್ಟ ತನಕ ಹಾಡು ಹೊಗಳಿದ ನಿಮ್ಮ ಹೇಳುಗ ಏನಾರ ನೆನಪು ಉಳಿಯಂಗ ಒಂದು ಗುರುತು ಕೊಟ್ಟು ಕಳಿಸಪ್ಪ. ಹಳೆ ಸೈಕಲ್ ಮುಟ್ರ ಕೊಡಿಯಪ್ಪ, ಇಲ್ಲ ಅಂದ್ರೆ ಅಲ್ಲೇನು ಮನೆ ಮುಂದೆ ಒಂದು ಒಮಿನಿ ತಂದಿಟ್ಟಿ ನೋಡ್ಯಪ್ಪ, ಅದಕ್ಕೇನು ದಾದ್ ನೈ ದಕ್ರಾರ್ ನೈ ಅಂತೇಳಿ ಹಂಗ ಐತೆಪ್ಪ. ಅದಕ್ಕೇನು ಟೈರ್ ಪಂಚರ್ ಆಗೈತಿ, ಏನು ಬಸ್ಟ್ ಆಗ್ಯಾವ ಒಂದು ಗೊತ್ತಿಲ್ಲ. ಮೊನ್ನೆ ಮನೆಗೆ ಹೋಗಿದ್ದೆಪ್ಪ, ಅದು ದಿಕ್ಕು ಬಡಿಲಿ, ಅದಕ್ಕೇನು ಇಲ್ಲಿ ದಾದ್ ನೈ ದಕ್ರಾರ್ ನೈ ಇನ್ನಂಗೆ ನಿಲ್ಸೈತೆಪ್ಪ ಅಂದ್ರೆ ಅದೇನಾರ ಸಣ್ಣ ಪುಟ್ಟ ರಿಪೇರಿ ಇದ್ರೆ ಅದನ್ನ ರಿಪೇರಿ ಮಾಡಿಸ್ಕೊಂಡ ಹೆಂಡ್ರ ಮಕ್ಳು ಕರ್ಕೊಂಡು ಊರು ಊರು ಅಡ್ಡಾಡ್ತೇವಪ್ಪ.
ಹಾನಪ್ಪ. ಹಾಂ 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 ಹಾಂ
ನಾವೇನು ಮುಚ್ಕೊಂಡು ಹೋಗ್ತೇವನಪ್ಪ, ಊರು ತುಂಬ ಅಡ್ಡಾಡಿ ತೋರ್ಸ್ಕೊಂಡ್ ಹೋಗ್ತೇವೆ ನಮ್ಮ ಅಪ್ಪಾರು ಕೊಟ್ರ ಅಂತೇಳಿ.
ಹಾಂ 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 ಹಾಂ
ಇಲ್ಲ ಅಂದ್ರೆ ನೋಡಿಯಪ್ಪ, ಇಲ್ಲ ಅಂದ್ರೆ ನೀನು ಮಗಳದ ಅದೊಂದು ಕಾರ್ ಐತಲ್ಲ ಬಿಳಿಯೋದು, ಅದನ್ನಾರು ಕೊಡಿಯಪ್ಪ, ತಗೊಂಡು ಅಡ್ಡಾಡ್ತೀವಿ.
ಹಾಂ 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 ಹಾಂ.
ಅಲ್ಲಪ್ಪ, ನನಗೇನ ಓಮಿನಿ ಗೀಮಿನಿ ಏನು ಬೇಡ, ನನಗೆ ಅವೆರಡು ಮುಸುರಿ ಕೂಡ ಎತ್ತದವಲ್ಲ, ಆ ಎತ್ತು ಕೊಡಪ್ಪ, ಬಂಡಿ ಕಟ್ಕೊಂಡ ಊರಿಗಾರ ಹೋಗಿ ಮುಟ್ತವೆ.
ಅಲ್ರಿ, ನೀವೇನು ಹೇಳೂರು ಮಕ್ಕಳದಿರು, ಹಂದಿಕಾಯಿ ಏನಾನ ಮಕ್ಕಳದಿರಿ ಅಂತಾನೆ. ಹೇಳೂರಾಗಿ ಬಂದವ್ರು ಏನ ಹಳೆ ಸೀರೆ, ಹಳೆ ಜಂಪರು, ಹಳೆ ಲಂಗ ಕೇಳ್ತಾರಪ್ಪ. ಅದನ್ನೇ ಬಿಟ್ಟು ಬಿಟ್ರೆ ಒಂದು ನೆಗ್ಗಲ್ ಹತ್ತಿದ್ದು ಚರಿಗೆ, ಎದಕ್ಕೂ ಬರ್ದಾರ ತಪಾಲಿ, ಎದಕ್ಕೂ ಬರ್ಲಾರ್ದ ಒಂದು ಹಂಡೆ ಕೇಳ್ತಾರ. ಅದು ಬೇಡ ಅಂದ್ರ ಒಂದು ಹೊರಿ ಈಗ ಹಾಕ್ಯ ಬಂದಿರಲ್ಲ ಹಿಂದೆ ಅಂಥದ್ದೊಂದು ಹೊರಿ ಸೊಪ್ಪಿ ಕೇಳೋದು ಕೇಳೀನಿ. ಅದನ್ನು ಬಿಟ್ಟು ಬಿಟ್ಟು ಒಬ್ಬ ಗಾಡಿ ಕೇಳ್ತೀರಿ, ಒಬ್ಬ ಮೊಬೈಲ್ ಕೇಳ್ತೀರಿ ಅಂದ್ರೆ ನೀವೇನು ಮನ್ಸರ್ ಬಿಟ್ರಿ ಏನು ಬೇರೆ ಏನರ ಇದು ಐತೇನಪ್ಪ ನಿಮ್ಗೆ?
ಯಪ್ಪ, ಅಂಥವೆಲ್ಲ ಕೇಳೋದು ಅವಾಗಿನ ಕಾಲದ ಹೇಳೂರಪ್ಪ ಅವ್ರೆ, ನಾವು ಪಾಯ್ಜಿ ಹೇಳೂರಪ್ಪ. ಯಾಕಂದ್ರೆ ಅವು ಯಾವರ ಹಂಡೆವು ಮೇವು ಮಿರ್ಚಿ ಇಂಥವೆಲ್ಲ ಎತ್ತ ಪತ್ತ ಕೇಳಿದ್ವಿ ಅಂದ್ರಪ್ಪ ತೀರ ಕೊಡಾಕ ನಿಮಗೆ ಮಾನ ಮರ್ಯಾದಿಲ್ಲನ ಅಲ್ಲ, ನೀವೇನ ಮತ್ತೆ ಅದು ಬೇಡ, ಮತ್ತೆ ಹಿಂದಾಕ ನಿಮಗೆ ಮಾನ ಮರ್ಯಾದಿಲ್ಲ ಅಂತೇಳಿ ಊರನ್ ಮಂದಿ ಬೈತಾರಪ್ಪ. ಅದಕ್ಕೆ ನಿಮ್ಮ ಮಾನ ಮರ್ಯಾದೆ ತಕ್ಕನಾಗಿ ನಾವು ಕಾರ್ ಬೈಕ್ ಅಂತ ಕೇಳ್ತೇವಪ್ಪ, ಕೊಟ್ಟು ಕಳಿಸ್ಬೇಕು. ನಾವೇನು ದಿನ ಬಂದು ಕೇಳ್ತೇವನಪ್ಪ, ವರ್ಷಕ್ಕೆ ಒಂದು ಸಲ ಬರ್ತೇವೆ ಕೊಡುಯಪ್ಪ, ಹಂಗ್ಯಾಕೆ ಮಾಡ್ತಿ?
ಹಾಂ, ನೀ ಬಂದದ್ದು ಕೇಳಕ್ಕೆ ಬಂದಾರ ಅವ್ರು, ನೀ ಬಂದದ್ದು.
ನಾವೇನು ದಿನ ಬಂದು ಕೇಳ್ತೇವನ, ವರ್ಷಕ್ಕೆ ಒಂದು ಸಲ ಬರ್ತೇವೆ ಕೊಡು. ನೀ ಕೊಟ್ರೆ ಆತ, ಕೊಟ್ರೆ ಹೆಂಗಾತಪ್ಪ, ಕೊಡ್ಲಿಲ್ಕ್ರೆ ಹೆಂಗೆ? ಏ ನಾ ಏನು ಬಿಡಂಗಿಲ್ಲ ಬಿಡು ಮಗ, ಇವತ್ತು ಬುಧವಾರ ಐತಿ, ಬುಡು ಬುಡು ಬಿದ್ದ ನಿಮ್ಮ ಮನೆ ಅಂಗಳದಾಗ ಉಳ್ಳಾಡಿ ಹೊಕ್ಕ ನೋಡಿಯಪ್ಪ.
ಹೇಳೋರು ಅಂತಂದು ಹೇಳಿ ಯಾರ್ದಾರ ಮನಿ ಮುರಿದಿರಿಪ್ಪ ಆ ಮಕ್ಕಳ. ಯವ್ವ ಮಗಳ, ಇಲ್ಲಿ ನಿಂತಿ ಕೇಳ್ತಾನೆ, ಅವರು ಉಳ್ಡ್ಯಾಡ್ರ ಉಳ್ಡ್ಯಾಡ್ಲಿ, ಅವ್ರು ಹೋದ ಅರ್ವಿ ಬಿಜಂಗ್ ಕುತ್ಕೊಲಿ.
ಯಪ್ಪ
ನನಗೆ ಗೌಡ್ರ ಮನೆಗೆ ಹೋಗಕ್ಕೆ ಟೈಮ್ ಆಗೈತಿ, ನಾ ಹೇಳ್ದಷ್ಟು ಕೇಳಿ.
ಹಾ
ಈ ಮಕ್ಕಳಿಗೆ ಎದಕ್ಕೂ ಬರ್ಲಾರ್ದಕ್ಕಿ ಬರ್ಲಾರದ್ದ ನಿಮ್ಮದು ಸಣ್ಣವ ಜಲ್ಡಿ ಹಿಡಿದಿಟ್ಟದ್ದು ನುಸಿ ಹತ್ತಿರೋ ಒಂದು ಕಾಲ್ಪ ಜೋಳ. ಎದಕ್ಕೂ ಬರ್ಲಾರ್ದು ಈಗೇನು ಫ್ರೀ ಆಗಿಂತ್ರ ಅವು ಅಕ್ಕಿಲ್ಲ ಅಲ್ಲ, ಎದಕ್ಕೂ ಬರ್ಲಾರ ನುಚ್ಚಿರ್ತಾವ ನೋಡು, ನುಸಿ ಹತ್ತಿರವು ಒಂದು ಕಾಲ್ಪ ನುಚ್ಚಕ್ಕಿ ಕೊಟ್ಟು ಕಳ್ಸ. ನನ್ನ ಗೌಡ್ರ ಮನೆ ಕೆಲಸ ಐತಿ, ಹುಷಾರಿ. ಆ ಮಕ್ಕಳು ಸರಿ ಇಲ್ಲ, ಏನಾರ ಮಾಡ್ಯಾರ ಹುಷಾರಿ ಅಂತ ಬಾ. ಹೆಂಗದಿ ಹಿಂಗ ಬಾ ಮಗಳ.
ಏ ಅಪ್ಪ ಬಾಯಿಲೆ ಹಂಗೆಲ್ಲ ಅನಬೇಡ. ನಿಮ್ಮ ಕಾಕಾರ ಮನೆಗೆ ಹೋಗಿದ್ವಿ, ಅವರ ಕೊಟ್ಟಾರ ಒಂದು ಹಳೆ ಸ್ಪ್ಲೆಂಡರ್ ಬೈಕ್.
ಹೆಂಗದಿ
ನೀ ನೋಡಿದ್ರಿ M L A P A the, ನೀ ಕೊಟ್ಟು ಕಸಕ್ಕಾಗಲ್ಲ. ನಾ ನಿನ್ನ ಮರ್ಯಾದರ ಮರ್ಯಾದನ ಯಪ್ಪ.
ನೋಡ್ಯವ, ನಿಮ್ಮಪ್ಪ ಹೇಳ್ದಂಗೆ ನೀ ಏನ್ರ ಮುಕ್ ಜೋಳ ಮರ್ದಾಗ ತಂದು ಜೋಗೋ ನೀಡ್ದಂಗೆ ನೀಡಾಕ ಬಂದ್ರು ನಾ ಏನು ನೀಡ್ಸ್ಕೆ ನಮ್ಮ ಮಗ ಅಲ್ಲೇವ. ಮೊನ್ನೆಗಿನ ಅಪ್ಪ ನಿಂಬಿಕಾಯಿ ಆಟ ಬಂಗಾರ ಲಿಂಗಿದಕಾಯಿ ಮಾಡ್ಸ್ಕೊಂಡ್ ತಂದಿಟ್ಟಾನಂತ, ಹೋಗಿ ತಗೊಂಬ ಹೋಗ್ಯವ. ಆ ಲಿಂಗಿದಕಾಯಿ ತೊಗೊಂಡು ಬಾ, ಮತ್ತು ಅವು ಎರಡು ಬೆಳ್ಳಿ ಚರ್ಗಿ ಬೆಳ್ಳಿ ಗಂಗಾಳ ಒಂದು ತೊಗೊಂಡು ಬಾ. ತೊಗೊಂಡು ಬಂದಿಂದ ನಾವು ಹೊಕ್ಕವು, ಇಲ್ಲ ಅಂದ್ರೆ ಹೋಗಂಗಿಲ್ಲ ಬಿಡವ್ವ.
ಮುಲ್ಲಾಗಳ, ಹಳೆ ಮುಲ್ಲಾಗಳ, ನಮ್ಮಪ್ಪನ ಮುಂದೆ ನಿಮ್ದೆಲ್ಲ ತೋರಿಸ್ರಿ, ನನ್ನ ಮುಂದೆ ತೋರ್ಸಕ್ ಹೋಗ್ಬ್ಯಾಡ್ರಿ.
ಯವ್ವ
ನೀವ್ ಯಾರಂತ ನನಗೆ ಗೊತ್ತಾಗಿಲ್ಲ ಅಂತ ತಿಳ್ಕೊಂಡ್ರನ? ನಿಮ್ಮ ವೇಷ ಏನಂತ ನನಗೆ ಗೊತ್ತಾಗಿಲ್ಲ ಅಂತ ತಿಳ್ಕೊಂಡ್ರ?
ಅಲೆ ಅಲೇ ಲೇ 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 ಮುಳ್ಬೇರಿಕಿ ಚಾಂದ್ರಿ, ನಾವ್ಯಾರಂತ ಗೊತ್ತಾತ ನಿನಗೆ?
ಆ ಆವಾಗ ಗೊತ್ತಾತು.
ನಾ ಕ್ಯಾಲೇಸ್ ತೆಗ್ದು ಗೊತ್ತಾಗೈತದ.
ಆ, ಆಕಾಶದೊಳಗೆ ಹಾರೋ ಹಕ್ಕಿ ಪುಕ್ಕನ ಎಷ್ಟಂತಂದು ನಾನು ಎಣಸಬಲ್ಲೆ, ಏನ ನಿಮ್ಮ ಪುಕ್ಕ ಎಣಸಕ್ಕಾಗೋದಿಲ್ಲ ನನಗ?
ಬುಲ್ ಹೌದಲ್ಲೇ ಬುಲ್ ಬುಲ್ಲ, ನಮ್ಮನ್ನ ಕಂಡು ಹಿಡ್ದ ಬಿಟ್ಟಿ ಬಿಡ ನೀನು.
ಕಂಡು ಹಿಡ್ದ ಬಿಟ್ಟಿನಿ. ಹಿಂಗೆಲ್ಲ ವೇಷ ಹಾಕೊಂಡ್ ಬಂದ ತಕ್ಷಣ ನಾನು ಮರೆತು ಬಿಡ್ತೀನಿ ಅಂತ ತಿಳ್ಕೊಂಡ್ರೇನ? ನೀವು ಮಾಡೋ ಆಟದೊಳಗ ಗೊತ್ತಾತ ನೀವು ಯಾರು ಅಂತಂದ.
ಹೌದು ಬಿಡ.
ಹೌದಲೇ ಹುಡುಗಿ, ನಾವ್ಯಾರಂತ ಗೊತ್ತಾಗ್ತದಲ್ಲ ಹಿಂಗ. ಮತ್ತೆ ಇದ ಖುಷಿಯಾಗ ಒಂದು ಹೋಗಿ.
ಮತ್ತೆ ಬಾಗದ್ ಬಿಡ.
ವಾಗೇ
ಪ್ರೀತಿ ಮಾಡುವೆ ಚೆಲುವೆ ನಾನು ನಿನ್ನ ಕದ್ದು ಒಯ್ಯುವೆ, ಚೆಲುವೆ ನಾನು ನಿನ್ನ ಹಗಲು ಎನ್ನೋದಿಲ್ಲ, ರಾತ್ರಿ ಎನ್ನೋದಿಲ್ಲ, ಮುಂಜಾನೆ ಎನ್ನೋದಿಲ್ಲ, ಹೇ ಸಂಜೆಗೆ ಎನ್ನೋದಿಲ್ಲ, ಹೇ ಮಾಡಿದ್ದೆ ಮಾಡಿತು ಮಾಡಿದ್ದೆ ಮಾಡಿತು ಮಾಡಿದ್ದೆ ಮಾಡಿತು ಮಾಡಿದ್ದೆ ಮಾಡಿತು.
ಏನ್ ಮಾವ ಅದ ಮಾಡಿದ್ದ?
ಪ್ರೀತಿಯ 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 ಪ್ರೀತಿಯ.
ಮಾಡುವೆ ಚೆಲುವ ನಾನು ನಿನ್ನ ಪ್ರೀತಿ ಮಾಡುವೆ, ಚೆಲುವ ನಾನು ನಿನ್ನ ರಾತ್ರಿ ಅನ್ನೋದಿಲ್ಲ ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ ಹಗಲು ಅನ್ನೋದಿಲ್ಲ. ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು.
ಏನ ಹುಡುಗಿ ಅದು ಮಾಡಿದ್ದ ಗೊತ್ತ ಇಲ್ಲ.
ಗೊತ್ತಿಲ್ಲ ನಿಂಗ? ಪ್ರೀತಿಯ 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 ಪ್ರೀತಿಯ.
ಸಾಕ್, ಹೋಗೋಣ ನಡಿ.